ಹಾಯ್ ಹೆಲೋ ನಮಸ್ಕಾರ, welcome back to Sakshi kitchens and vlogs. ಇವತ್ತಿನ ವ್ಲಾಗಲ್ಲಿ ನಾನು ಮನೇಲೇ ಬಿಸಿಬೇಳೆಬಾತ್ ಪೌಡರ್ನ ಯಾವ ಥರ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಹಾಗೆ ಒನ್ ಪಾಟ್ ಬಿಸಿಬೇಳೆಬಾತನ್ನು ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅದಲ್ಲದೆ ಇವತ್ತು ನನ್ನ ಮಗಳು ಮಾಡಿರುವಂತಹ ರೆಸಿಪಿನೂ ಸಹ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ನಾನು ಸ್ಕಿಪ್ ಮಾಡ್ದೇನೆ ಕೊನೆ ತನಕ ಈ ವಿಡಿಯೋನ ನೋಡಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಡುಗೆ ಏನು ಜಾಸ್ತಿ ಮಾಡೋ ಹಾಗಿರಲಿಲ್ಲ, ಯಾಕಂದರೆ ಊರಿಂದ ರೊಟ್ಟಿ ತೊಗೊಂಡ್ಬಂದಿದ್ದೆ ಅಲ್ವಾ. ಆ ರೊಟ್ಟಿಗೆ ಏನಾದರೂ ಪಲ್ಯ ಅಥವಾ ಏನಾದರೂ ದಾಲ್ ಥರ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಮೊದಲಿಗೆ ಪಾಲಕ್ ಸೊಪ್ಪನ್ನ ನೀಟಾಗಿ ಬಿಡಿಸಿಟ್ಕೊತಾ ಇದ್ದೀನಿ. ಇವತ್ತು ಪಾಲಕ್ ದಾಲ್ ತಡ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಕಡಕ್ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಈ ಪಾಲಕ್ ದಾಲ್ ತಡ್ಕ. ಅದಕ್ಕಂತಲೇ ಇಲ್ಲಿ ಸೊಪ್ಪನ್ನ ತೊಗೊಂಡು ಬಂದು ನೀಟಾಗಿ ಬಿಡಿಸ್ಬಿಟ್ಟು ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ತಡ್ಕ ಮಾಡೋದಕ್ಕೆ ಏನೇನು ಬೇಕು ನೋಡಿ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇನ್ನು ಸಂಜೆ ಟೈಮೆಲ್ಲ ದೀಪ ಹಚ್ತಾ ಇದ್ಲು ನನ್ನ ಮಗಳು. ಇಲ್ಲಿ ನನ್ನ ಮಗ ಬಂದ್ಬಿಟ್ಟು ಇವತ್ತಿ ಹಚ್ಚಮ್ಮ ನೀನು ಚೆನ್ನಾಗಿ ಹಚ್ತೀಯ ಅಂತ ಹೇಳ್ಬಿಟ್ಟು ಅವನು ಇವತ್ತಿನ ಹಕ್ ಹಚ್ಚಿಸ್ಕೊತಾ ಇದ್ದಾನೆ. ಅವ್ನು ಹಚ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಬಣ್ಣ ಬಣ್ಣ ಹಾಕ್ಕೊತೀವಲ್ಲ ಆ ಥರ ಹಾಕ್ಕೊಂಡ್ಬಿಟ್ಟಿರ್ತಾನೆ, ಎಲ್ಲೂ ಫಿಂಗರ್ ಕಾಣಿಸೋದೇ ಇಲ್ಲ. ಹಾಗಾಗಿ ಅಮ್ಮ ನೀನೇ ಹಚ್ಚು ಚೆನ್ನಾಗಿ ಹಚ್ತೀಯ ಅಂತ ಹೇಳ್ಬಿಟ್ಟು ಇಲ್ಲಿ ಹಚ್ಕೊಳಕ್ಕೆ ಬಂದಿದ್ದ. ಇನ್ನು ಹಾಗೆ ತಡ್ಕ ಮಾಡೋದಕ್ಕೆ ಈರುಳ್ಳಿ ಸಹ ಬೇಕಾಗಿತ್ತು ಅಂತೇಳಿ ಈರುಳ್ಳಿನ ಕಟ್ ಮಾಡ್ತಾಯಿದ್ದೆ. ಈರುಳ್ಳಿ ಕಟ್ ಮಾಡುವಾಗ ನನಗಂತೂ ತುಂಬಾ ಹಿಂಸೆ ಅನ್ನಿಸ್ಬಿಡುತ್ತೆ. ಬರೀ ಎರಡು ಪೀಸ್ನ ಕಟ್ ಮಾಡಿರೋದು ಅಷ್ಟೇ, ಕಣ್ಣನ್ನೆಲ್ಲ ನೀರು ತುಂಬ್ಕೊಂಡ್ಬಿಡ್ತು. ಇನ್ನು ಅರ್ಧ ಮಾತ್ರ ಹೋಳ್ಬಿಟ್ಟು ಅರ್ಧ ಹಾಗೇ ಇಟ್ಕೊಂಡ್ಬಿಟ್ಟೆ, ಇನ್ನು ಪೂರ್ತಿ ಹೋಳೋದಕ್ಕಂತೂ ಆಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಇಲ್ಲಿ ಟೊಮೆಟೊ ಹಾಗೆ ತಡ್ಕ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಬೇಕಲ್ವ, ಅದನ್ನೆಲ್ಲ ನೀಟಾಗಿ ಈ ಥರ ತುರಿದ್ಬಿಟ್ಟು ಇಟ್ಕೊತಿದ್ದೀನಿ. ಹಾಗೆ ಇವತ್ತಿನ ಅಡುಗೆ ತುಂಬಾ ಸಿಂಪಲ್ ಆಗಿತ್ತು, ಹಾಗೆ ರುಚಿಯಾಗಿತ್ತು. ಒಂದೊಂದು ಟೈಮಲ್ಲಿ ಹೆಂಗಾಗ್ಬಿಟ್ಟಿರುತ್ತೆ ಬಿಟ್ಟಿರುತ್ತೆ ಅಂದರೆ ಬೆಳಗ್ಗೆ ಎಲ್ಲ ಎಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇಷ್ಟೊತ್ತಲ್ಲಿ ಅಡುಗೆ ಮಾಡಬೇಕು ಅಂದರೆ ಬೇಜಾರಾಗಿರುತ್ತಲ್ವ. ಇನ್ನು ನಾನು ನನ್ನ ಮಕ್ಕಳು ಇದ್ದರೆ ಅದನ್ನೇ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ತಿನ್ಕೊಂಬಿಡ್ಬೋದು. ಇನ್ನು ನನ್ನ ಅಣ್ಣನೂ ಸಹ ಬರ್ತಾನೆ ಅಲ್ವ ಊಟಕ್ಕೆ, ಅವನಿಗೆ ಏನಾದರೂ ಬೇರೆ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇವತ್ತು ಖಡಕ್ ರೊಟ್ಟಿನೇ ಇತ್ತು. ಹಾಗೆ ಶುಕ್ರವಾರ ಆಗಿರೋದ್ರಿಂದ ರೊಟ್ಟಿನೂ ಮಾಡೋ ಹಾಗಿರಲಿಲ್ಲ. ಬೆಳಗ್ಗೆ ಪಲಾವ್ ಮಾಡ್ಕೊಂಡಿದ್ದೆ. ಇನ್ನು ಅದೇ ಪಲಾವ್ನ ನೈಟ್ ತಿನ್ನೋದಕ್ಕೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹಾಗೆ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಇನ್ನು ಇವತ್ತು ಅಡುಗೆನೇ ಇರಲಿಲ್ಲ ಮನೆಯಲ್ಲಿ, ಏನಾದರೂ ಮಾಡಲೇಬೇಕಾಗಿತ್ತು. ಏನಾದ್ರು ಮತ್ತು ರೈಸ್ ಐಟಮ್ ಮಾಡೋಣ ಅಂದರೆ ನಾವು ಬೆಳಗ್ಗೆಯಿಂದ ರೈಸ್ ತಿಂದಿರ್ತೀವಲ್ವ, ಹಾಗೆ ಅವನು ಸಹ ಮನೆಯಲ್ಲಿ ಬೆಳಗ್ಗೆ ರೈಸ್ ಐಟಮ್ನೇ ಮಾಡ್ಕೊಂಡು ಹೋಗಿರ್ತಾನೆ ಬ್ರೇಕ್ಫಾಸ್ಟಿಗೂ ಹಾಗೆ ಲಂಚಿಗೂ ಸಹ. ಹಾಗಂತ ಇವತ್ತು ತಡ್ಕನ ಮಾಡಿಬಿಟ್ಟು ಹೇಗಿದ್ರು ಊರಿಂದ ಕಟಕ್ ರೊಟ್ಟಿ ತೊಗೊಂಬಂದಿದ್ದೆ ಅಲ್ವಾ, ಅದನ್ನೇ ಹಾಕೊಂಡು ತಿಂದರೆ ಆಯಿತು ಅಂತ ಹೇಳಿ ತಡ್ಕ ಮಾಡ್ಕೊತಾ ಇದ್ದೀನಿ. ಈ ತಡ್ಕ ರೆಸಿಪಿನ ನಾನು ಸುಮಾರು ಸರಿ ತೋರಿಸಿದ್ದೀನಿ, ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಈ ರೆಸಿಪಿನ ತೋರಿಸ್ತಾ ಇಲ್ಲ. ಒಂದೊಂದು ಸಾರಿ ಹೆಂಗಾಗಿರುತ್ತೆ ಅಂದರೆ ಈ ಎಲ್ಲ ಸೇಮ್ ಇಂಗ್ರೀಡಿಯೆಂಟ್ಸೇ ಹಾಕಿರ್ತೀನಿ, ಹಾಗೆ ಎಲ್ಲ ಮಸಾಲೆ ಪದಾರ್ಥ ಸೇಮ್ ಹಾಕಿರ್ತೀನಿ, ಆದರೆ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ಅದೇ ಥರನೇ ಆಯಿತು. ನಮ್ಮಣ್ಣ ಪ್ರತಿ ಸಲ ದಾಲ್ ತಡ್ಕ ಮಾಡಿದಾಗ ನಿನ್ನ ಟೇಸ್ಟ್ ಒಂದೊಂದು ಥರ ಬರುತ್ತಲ್ಲ, ಯಾವ ಥರ ಮಾಡ್ತೀನಿ ನೀನು ಅಂತ ಕೇಳ್ತಾ ಇರ್ತಾನೆ. ಯಾವಾಗಲೂ ಹಾಕೋ ಥರ ಪದಾರ್ಥಗಳನ್ನೇ ಹಾಕಿರ್ತೀನಿ ನಾನು. ಅಂದರೆ ಒಂದೊಂದು ಸರಿ ಏನು ಮಾಡಿರ್ತೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರ್ತೀನಿ. ಒಂದೊಂದು ಸರಿ ಈ ಥರ ತುರಿದ್ಬಿಟ್ಟು ಹಾಕಿರ್ತೀನಿ. ಇನ್ನು ಅದರಲ್ಲಿ ಏನಾದರೂ ಡಿಫ್ರೆನ್ಸ್ ಇರುತ್ತೆ ಏನೋ ಗೊತ್ತಿಲ್ಲ. ಹಾಗೆ ಬೇಳೆ ಬೇಯಿಸುವಾಗ ಒಂದೊಂದು ಸರಿ ಟೊಮೆಟೊನ ಅದ್ರ ಜೊತೆಗೆ ಹಾಕ್ಬಿಟ್ಟಿರ್ತೀನಿ. ಒಂದೊಂದು ಸರಿ ಈ ಥರ ಒಗ್ಗರಣೆಗೆ ಹಾಕ್ಕೊತೀನಿ. ಅದು ಸೇಮ್ ಪದಾರ್ಥನೇ ಇರುತ್ತೆ, ಮಾಡೋ ಪ್ರೊಸೀಜರ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಅವನಿಗೆ ಆ ಥರ ಅನಿಸಿರ್ಬೇಕು ಅಂತ ಅಂದ್ಕೊತೀನಿ. ನಮ್ಮನೇಲಿ ಒಂದು ಸ್ವಲ್ಪ ಚಾಯ್ಸೇಬಲ್ ರೆಸಿಪಿಗಳಿದ್ದಾವೆ. ಅಂದರೆ ಈ ಥರ ಮೊಳಕೆ ಕಟ್ಟಿರೋ ಕಾಳು ಪಲ್ಯ ಆಯಿತು, ಹಾಗೆ ಈ ಥರ ದಾಲ್ ತಡ್ಕ ಆಯಿತು, ಈ ಥರ ಬೇಳೆದು ಒಂದು ಸ್ವಲ್ಪ ಏನಾದರೂ ಗ್ರೇವಿ ಥರ ಇದ್ದರೆ ಅದು ತುಂಬಾ ಇಷ್ಟಪಡ್ತಾರೆ. ಏಕೆಂದರೆ ರೊಟ್ಟಿಗೂ ಹಾಗೆ ರೈಸಿಗೂ ಸಹ ಮ್ಯಾಚ್ ಆಗಬೇಕಲ್ವ. ಹಾಗಾಗಿ ನಾವು ಯಾವಾಗಲೂ ಮಾಡ್ತಿರ್ತೀವಲ್ವ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬಾ ರೇರು ಒಂದೊಂದು ಅಡುಗೆಗಳನ್ನ ಅಷ್ಟಾಗಿ ಇಷ್ಟಪಡಲ್ಲ. ಇನ್ನು ಇಲ್ಲಿ ದಾಲ್ ತಡ್ಕನೂ ಸಹ ರೆಡಿ ಮಾಡಿದೆ ನೋಡಿ ಯಾವ ಥರ ಕಾಣ್ತಿದೆ ಅಂತ. ಸೂಪರ್ ಸ್ಮೆಲ್ ಮಾತ್ರ ಚೆನ್ನಾಗಿ ಬರ್ತಾಯಿತ್ತು, ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ. ಅದೇ ಥರ ಊಟ ಮಾಡುವಾಗ ಟೇಸ್ಟು ಸಹ ತುಂಬಾ ಚೆನ್ನಾಗಿತ್ತು. ಏನಾದರೂ ಈ ರೆಸಿಪಿ ಬೇಕಂದರೆ ಇನ್ನೊಂದು ಸರಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೊಂದು ಸರಿ ಈ ರೆಸಿಪಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಇಲ್ಲಿ ಬಿಸಿಬೇಳೆಬಾತ್ ಪೌಡರು ಹಾಗೆ ಬಿಸಿಬೇಳೆಬಾತ್ನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನಾನು ಗುರುವಾರನೇ ಮಾಡ್ಕೊಂಡಿದ್ದೆ. ಆದರೆ ಗುರುವಾರದ ವೀಡಿಯೋದಲ್ಲಿ ಹಾಕ್ಬಿಟ್ರೆ ಲೆಂತಿ ವೀಡಿಯೋ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಅದ್ರ ಜೊತೆಗೆ ಆ್ಯಡ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಈ ಈ ವಿಡಿಯೋ ಜೊತೆಗೆ ಈ ರೆಸಿಪಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಬಿಸಿಬೇಳೆಬಾತ್ ಪೌಡ್ರ್ ಮಾಡೋದಕ್ಕೆ ಮಸಾಲ ಪದಾರ್ಥ ಏನಿದೆ ಅಲ್ವ ಅದೆಲ್ಲ ಹುರ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿ ಇದಕ್ಕೆ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಎರಡೂವರೆ ಸ್ಪೂನ್ ಹಾಕ್ಕೊಂಡಿರುವಂತಹ ಕಡಲೆನ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಒಂದು ಮೂರು ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಅದ್ರ ಜೊತೆಗೇನೆ ಎರಡೂವರೆ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನೂ ಸಹ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಒಂದು ಸ್ವಲ್ಪ ದಪ್ಪ ಇರುತ್ತೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಒಂದು ಸ್ವಲ್ಪ ತೆಳುವಾಗಿರುತ್ತಲ್ವ, ಬೇಗನೆ ಫ್ರೈ ಆಗಿಬಿಡುತ್ತೆ ಉದ್ದಿನಬೇಳೆ. ಹಾಗಾಗಿ ಕಡಲೆಬೇಳೆನ ಫ್ರೈ ಆದ ನಂತರ ಇಲ್ಲಿ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಇನ್ನು ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ನಾನು ನಾವಿಲ್ಲಿ ಏನು ಹುರಿತಾ ಇದ್ದೇವಲ್ವ ಪದಾರ್ಥ, ಅದನ್ನ ಯಾವುದನ್ನು ಸೀದಿಸ್ಕೊಳ್ಳೋಕೆ ಹೋಗ್ಬೇಡಿ. ಸೀದಿಸ್ಕೊಂಡ್ರೆ ಬಿಸಿಬೇಳೆಬಾತ್ ಪೌಡ್ರ್ ಅನ್ನೋದು ಸ್ವಲ್ಪ ಟೇಸ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇನ್ನು ಅದನ್ನು ಒಂದು ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಒಂದು ಐದು ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಎರಡೂ ನಾನು ಎರಡೂವರೆ ಎರಡು ಎರಡೂವರೆ ತೊಗೊಂಡಿದ್ದೆ ಅಲ್ವಾ, ಟೋಟಲಾಗಿ ಐದು ಸ್ಪೂನ್ ಆಗುತ್ತೆ. ಅದಕ್ಕೆ ತಕ್ಕನಂಗೆ ಇಲ್ಲಿ ನಾನು ಐದು ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನ ತೊಗೊತಾ ಇದ್ದೀನಿ. ಇನ್ನು ಧನಿಯಾ ಕಾಳನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಈ ಬೇಳೆಗಳು ಹಾಗೆ ಧನಿಯಾ ಕಾಳು ಅದೆಲ್ಲ ಫ್ರೈ ಮಾಡ್ಕೊತಿದ್ದೀನಲ್ಲ, ಎಲ್ಲೂ ನಾನು ಎಣ್ಣೆನ ಯೂಸ್ ಮಾಡ್ಕೊತಾ ಇಲ್ಲ. ಇನ್ನು ಧನಿಯಾ ಕಾಳ್ದು ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಧನಿಯಾ ಕಾಳು ಕಲರ್ ಚೇಂಜ್ ಆಗಬಾರ್ದು, ಆ ಥರ ಹುರ್ಕೋಬೇಕಾಗತ್ತೆ. ಇನ್ನು ಹುರ್ಕೊಂಡಿರುವಂತಹ ಧನಿಯಾ ಕಾಳನ್ನು ಸಹ ಬೇಳೆಗಳು ಹಾಕಿದ್ದಲ್ವ ಅದೇ ತಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇಲ್ಲೊಂದು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನ ಹುರ್ಕೋಬೇಕಾಗಿತ್ತು. ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಎರಡರಿಂದ ಮೂರು ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಅದನ್ನೆಲ್ಲ ಹಾಕ್ಕೊಂಡು ಮೊದಲಿಗೆ ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಸ್ವಲ್ಪ ಜೀರಿಗೆ ಚಟಪಟ ಅಂತ ಸಿಡಿಯೋಕ್ಕೆ ಶುರು ಆಗುತ್ತೆ. ಅಂಥ ಟೈಮಲ್ಲಿ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೋಬೇಕಾಗತ್ತೆ. ಗಸಗಸೆನು ಹುರಿಯೋದಕ್ಕೆ ಜಾಸ್ತಿ ಟೈಮ್ ಬೇಕಾಗಲ್ಲವಲ್ಲ, ಹಾಗಾಗಿ ಲಾಸ್ಟಲ್ಲಿ ಸೇರಿಸ್ಕೊತಿದ್ದೀನಿ. ಅದೆಲ್ಲ ನೀಟಾಗಿ ಫ್ರೈ ಆದ ನಂತರ ಮತ್ತೆ ಅದೇ ತಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಒಂದು ಎರಡು ಗರಿ ಆಗುವಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಚಿಕ್ಕ ಗಾತ್ರದಾಗುವಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ತೊಗೊಂಡಿದ್ದೀನಿ ಅಂತ. ಯಾಕಂದರೆ ನಾನು ಮಾಡ್ತಾ ಇರೋದು ಒಂದು ಎರಡು ಸರಿ ಮಾಡಿದ್ರೆ ಸಾಕಾಗುತ್ತೆ, ಹಾಗಾಗಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಅದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕರ್ಬೇವಿನ ಸೊಪ್ಪು ಅನ್ನೋದು ಏನು ನೋಡೋದಕ್ಕೆ ಹಸಿಯಾಗಿರುತ್ತಲ್ವ, ಅದು ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದು ಸಹ ಇಲ್ಲಿ ನೀಟಾಗಿ ಫ್ರೈ ಆಗಿದ ನಂತರ ಸೇಮ್ ತಟ್ಟೆಗೆ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಪ್ಯಾನಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಗುಂಟೂರು ಮೆಣಸಿನ್ಕಾಯಿ, ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಮೆಣಸಿನ್ಕಾಯಿ ಫ್ರೈ ಮಾಡುವಾಗ ಎಣ್ಣೆನ ಹಾಕೋಬೇಕಾಗತ್ತೆ, ಯಾಕಂದರೆ ಮೆಣಸಿನ್ಕಾಯಿ ಬಿಸಿಗೆ ಘಾಟು ಶುರು ಆಗಿಬಿಡುತ್ತೆ ಬಿಡುತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಮೆಣಸಿನ್ಕಾಯಿನೂ ಸಹ ನಾನು ಅದೇ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಇವಾಗ ನೋಡಿ, ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇನ್ನು ಅಲ್ಲಿ ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀವಿ ಅಂದರೆ ಈ ಥರ ಎಲ್ಲ ಹುರಿದ್ಬಿಟ್ಟು ಮಿಲ್ಲಿಗೆ ಹಾಕ್ಸ್ಕೊಂಬಂದ್ಬಿಡ್ಬೋದು. ಇನ್ನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಿದ್ದೀನಿ. ಅರಿಶಿನ ಪುಡಿನ ಸೇರಿಸ್ಕೊಂಡು ಪೂರ್ತಿಯಾಗಿ ಫೈನ್ ಪೇಸ್ಟ್ ಥರ ರೆಡಿ ಮಾಡ್ಕೊಂಡು ತೊಗೊಂಬರ್ಬೇಕಾಗತ್ತೆ ಇಲ್ಲಿ. ಇವಾಗ ನೀವು ನೋಡ್ತಾ ಇದ್ದೀರಾ ಯಾವ ಥರ ನಾನು ಪೌಡರ್ನ ಮಾಡ್ಕೊಂಡು ತೊಗೊಂಬಂದಿದ್ದೀನಿ ಅಂತ, ಯಾವ ಥರ ಕಾಣ್ತಾ ಇದೆ ನೋಡಿ. ಕಲರು ಸಹ ತುಂಬ ಚೆನ್ನಾಗಿದೆ, ಹಾಗೆ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಫೈನ್ ಪೌಡರಾಗಿ ರೆಡಿಯಾಗಿತ್ತು. ಇದನ್ನು ಒಂದು ತಟ್ಟೆಗೆ ಹಾಕ್ಕೊತಿದ್ದೀನಿ, ಯಾಕಂದರೆ ಇನ್ನೂ ಬಿಸಿ ಇರುತ್ತೆ ಅದು. ಮಿಕ್ಸಿಲಿ ನಾವು ರುಬ್ ಪೌಡ್ರ್ ಮಾಡಿರ್ತೀವಲ್ವ, ಹಾಗಾಗಿ ಬಿಸಿ ಇರುತ್ತೆ. ಅದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಈ ಥರ ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನ ಪೂರ್ತಿಯಾಗಿ ಹರಡ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಅರ್ಧ ಗಂಟೆನೂ ಬೇಕಾಗೋದಿಲ್ಲ, ಯಾಕಂದರೆ ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ದೀವಲ್ವ, ಹಾಗಾಗಿ. ಈ ಬಿಸಿಬೇಳೆಬಾತ್ ಪೌಡ್ರ್ ಮಾಡುವಾಗ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಹಾಗೆ ಯಾರ್ದೋ ಮನೇಲಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದಾರಲ್ವ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ನಾನು ನೀಟಾಗಿ ತಟ್ಟೆ ಮೇಲೆ ಹರಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತ. ನೀವು ತಟ್ಟೆಯಲ್ಲೇ ಅಂತಲ್ಲ, ಪೇಪರ್ ಇದ್ದರೆ ಪೇಪರ್ ಮೇಲೂ ಸಹ ನೀಟಾಗಿ ಹರಡ್ಕೊಂಡು ಇಟ್ಕೋಬೋದು. ನಾನಿಲ್ಲಿ ನಾನಿಲ್ಲಿ ನೋಡ್ತಾ ಇದ್ದೀನಿ ಯಾವ ಥರ ಪೌಡರ್ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಪೌಡರ್ ಆಗಿತ್ತು. ಇನ್ನು ಇದನ್ನು ಆರೋದಕ್ಕೆ ಬಿಟ್ಬಿಟ್ಟು ಒಂದು ಸೈಡಿಗೆ ಹಾಗೆ ಒಗ್ಗರಣೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಮ್ಮನೇಲಿ ತುಪ್ಪ ಹಾಕಿರೋ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ತುಪ್ಪ ಕಾದಾದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೋಬೇಕಾಗುತ್ತೆ. ಸಾಸಿವೆ ಹಾಗೆ ಜೀರಿಗೆ ಚಿಟುಕುಟ್ಟಿದ ನಂತರ ಒಂದು ಗರಿ ಕರಿಬೇವಿನ ಸೊಪ್ಪನ್ನ ಹಾಕೋಬೇಕಾಗತ್ತೆ. ಹಾಗೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾನ ಸೇರಿಸ್ಕೊಳ್ಳಿ. ಶೇಂಗಾನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಶೇಂಗಾನು ಸಹ ನೀಟಾಗಿ ಫ್ರೈ ಆದ ನಂತರ ಇಲ್ಲಿ ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊನ ಈ ಥರ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಗೆ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಫ್ರೈ ಆದ ನಂತರ ಇದಕ್ಕೆ ತರಕಾರಿನ ಸೇರಿಸ್ಕೋಬೇಕಾಗತ್ತೆ. ನಿಮಗೆ ಯಾವ ತರಕಾರಿ ಇಷ್ಟ ಬರುತ್ತೆ ನೋಡಿ, ಆ ತರಕಾರಿನ ಸೇರಿಸ್ಕೊಂಡು ನೀವು ಇಲ್ಲಿ ಬಿಸಿಬೇಳೆಭಾತನ್ನ ಮಾಡ್ಕೋಬೋದು. ನಾನಿವತ್ತು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಹಾಗೆ ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಹಸಿ ಬಟಾಣಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಇದಕ್ಕೆ ಕ್ಯಾಪ್ಸಿಕಮ್ಮು ಸಹ ಸೇರಿಸ್ಕೋಬೋದು, ಹಾಗೆ ಕಾಲಿಫ್ಲವರ್ ಸೇರಿಸ್ಕೋಬೋದು. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಸೇರಿಸ್ಕೊಳ್ಳಿ. ಒಂಥರ ಇದು ಪಲಾವ್ಗೆ ಹಾಗೆ ಬಿಸಿಬೇಳೆಭಾತಿಗೆ ಬೇಸಿಕ್ ತರಕಾರಿ ಅಂತಲೇ ಹೇಳ್ಬೋದು. ಇವಾಗ ನಾನೇನು ತೋರಿಸಿದ್ದೀನಲ್ವ ಈ ತರಕಾರಿಗಳನ್ನ. ಹಾಗೆ ಮನೇಲಿ ಒಂದು ಸ್ವಲ್ಪ ಹಿತ್ಕಿದ ಬೇಳೆ ಇತ್ತು, ಅವರೇ ಬೇಳೆ, ಅದನ್ನು ಸಹ ಸೇರಿಸ್ಕೊತಿದ್ದೀನಿ. ಇವಾಗ ಸೀಸನ್ ಇರೋದ್ರಿಂದ ಎಲ್ಲ ಈ ಥರ ರೈಸ್ ಐಟಮ್ನ ಏನು ಮಾಡ್ತೀವಲ್ವ ಅದಕ್ಕೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಹಾಗಾಗಿ ಇದು ಆಪ್ಷನಲ್ಲು, ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇನ್ನು ಇಲ್ಲಿ ಅದೆಲ್ಲ ತರಕಾರಿ ಹಾಗೆ ಬೇಳೆ ಎಲ್ಲ ಹಾಕೊಂಡ್ಮೇಲೆ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಇಲ್ಲಿ ನಾವೇನು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಿಸಿಬೇಳೆಬಾತ್ ಪೌಡರ್ನ, ನೀವು ಏನು ಕ್ವಾಂಟಿಟಿ ಮಾಡ್ತಾಯಿದ್ದೀರಾ ನೋಡ್ಕೊಂಬಿಟ್ಟು ಬಿಸಿಬೇಳೆಬಾತ್ ಪೌಡರ್ನ ಸೇರಿಸ್ಕೊಂಡ್ಬಿಡ್ಬೇಕಾಗತ್ತೆ. ನಾನಿಲ್ಲಿ ಎರಡೂವರೆ ಸ್ಪೂನಿಂದ ಒಂದು ಮೂರು ಸ್ಪೂನು ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಇದಕ್ಕೆ ಬೇಕಾದರೆ ಎಕ್ಸ್ಟ್ರಾ ನಿಮಗೇನಾದರೂ ಇಲ್ಲಿ ಖಾರ ಕಡಿಮೆ ಅನ್ನಿಸ್ತು ಅಂದರೆ ಇಲ್ಲಿ ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೋಬೋದು. ನಾನೇನೋ ಅಚ್ಚ ಖಾರದ ಪುಡಿ ಅದೇನು ಸೇರಿಸ್ಕೊತ ಇಲ್ಲ. ಬಿಸಿಬೇಳೆಬಾತ್ ಪೌಡರೆಲ್ಲನೇ ಖಾರ ಎಲ್ಲ ಇರುತ್ತಲ್ವ, ಅದೇ ಸಾಕಾಗುತ್ತೆ ಅಂತ ಹೇಳಿ ಬರೀ ಬಿಸಿಬೇಳೆಬಾತ್ ಪೌಡರ್ನ ಮಾತ್ರ ಸೇರಿಸ್ಕೊತ ಇದ್ದೀನಿ. ಇನ್ನು ಬಿಸಿಬೇಳೆಬಾತ್ ಪೌಡರು ಸಹ ನೀಟಾಗಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇನ್ನು ಇದಕ್ಕೆ ಮೇನ್ ಬೇಕಾಗಿರೋದಂದರೆ ಉಪ್ಪು, ಹುಳಿ, ಖಾರ ಇದ್ರೇ ಬಿಸಿಬೇಳೆಬಾತ್ ಅನ್ನೋದಲ್ವ. ಹಾಗಾಗಿ ಹುಣಸೆಹಣ್ಣನ್ನು ಸಹ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರುವಂತಹ ಹುಣಸೆಹಣ್ಣನ್ನು ಸಹ ಇದಕ್ಕೆ ಸೇರಿಸ್ಕೊತ ಇದ್ದೀನಿ. ನಮ್ಮನೇಲಿ ಹೇಗೆ ಅಂದರೆ ಸ್ವೀಟು ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಈ ಬಿಸಿಬೇಳೆಬಾತಿಗೆ ಒಂಚೂರು ಹುಳಿ ಮುಂದೆ ಇದ್ದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಕೊಂಡಿರುವಂಥ ಹುಣಸೆಹಣ್ಣು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಹುಣಸೆಹಣ್ಣು ಸೇರಿಸಿದ ಮೇಲೆ ಬೆಲ್ಲ ಸೇರಿಸಲೇಬೇಕು. ಹಾಗಾಗಿ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊತ ಇದ್ದೀನಿ. ಇನ್ನು ಬೆಲ್ಲನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ನಾನು ಮೊದಲಿಗೆ ದಿನ ಬೇಳೆನ ಹಾಗೆ ಅಕ್ಕಿನ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರುವಂತಹ ಬೇಳೆ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ, ಅಂದರೆ ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ವ ಚಿಕ್ಕ ಚಿಕ್ಕದು, ಅದರಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೇಳೆ ಎಲ್ಲ ಹಾಕ್ಕೊಂಡು. ಹಾಗೆ ಇದಕ್ಕೆ ನೀರನ್ನ ಯಾವ ಥರ ಹಾಕ್ಕೋಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು, ಹಾಗೆ ಒಂದು ಗ್ಲಾಸ್ ಬೇಳೆಗೆ ನಾಲ್ಕು ಗ್ಲಾಸ್ ನೀರು, ಈ ಥರ ಹಾಕ್ಕೋಬೇಕು. ಟೋಟಲ್ ಆಗಿ ಎಂಟು ಗ್ಲಾಸು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೀವು ಜಾಸ್ತಿ ಹಾಕ್ಕೊಂಡ್ರೆ ಏನು ಪರವಾಗಿಲ್ಲ, ಕಡಿಮೆ ಹಾಕ್ಕೊಳ್ಳೋದಕ್ಕೇನು ಹೋಗ್ಬಿಡಿ. ಕಡಿಮೆ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಪಲಾವ್ ಥರ ಅನಿಸುತ್ತೆ, ಆವಾಗ ಬೇಳೆ ಇನ್ನೂ ಸರಿಯಾಗಿ ಬೆಂದಿರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ನೀರೆಲ್ಲ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ನ ತೊಗೊತಿದ್ದೀನಿ. ಇನ್ನು ವಿಸಲ್ಸ್ ಎಲ್ಲ ತಣ್ಣಗಾದ್ಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಆಗಿದೆ ಅಂತ. ಸಖತ್ ಟೇಸ್ಟಿಯಾಗಿತ್ತು, ಹಾಗೆ ಪರಿಮಳನೂ ಸಹ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನೀವು ಮೇಲ್ಗಡೆ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೋದು, ನಾನೇನು ಹಾಕ್ಕೊತಾ ಇಲ್ಲ. ಇಷ್ಟಾದರೆ ನೋಡಿ ಸಖತ್ ಟೇಸ್ಟಿಯಾಗಿರುವಂತಹ ಬಿಸಿಬೇಳೆಬಾತು ರೆಡಿ ಆಯಿತು ಅಂತ ನಾನಿಲ್ಲಿ ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡಿಬಿಟ್ಟು ಜೊತೆಗೆ ಬೂಂದಿನ ಸಹ ಹಾಕಿದ್ದೀನಿ. ಒಬ್ಬೊಬ್ಬರು ಇದ್ರ ಜೊತೆಗೆ ರಾಯ್ತನ ತಿಂತಾರೆ, ನಮ್ಮನೇಲಿ ರಾಯ್ತ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಬೂಂದಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸೂಪರ್ ಟೇಸ್ಟಿಯಾಗಿರುವಂತಹ ಬಿಸಿಬೇಳೆಬಾತು ನೀವು ಸಹ ಮನೆಯಲ್ಲೇ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ಹಾಗೆ ಬಿಸಿಬೇಳೆಬಾತ್ ಪೌಡರ್ನ ಮನೆಯಲ್ಲೇ ಯಾವ ಥರ ಮಾಡೋದು ಅಂತ ಸಹ ತೋರಿಸಿದ್ದೀನಿ.
ಇನ್ನು ಇಲ್ಲಿ ಇವತ್ತು ಸೌತೆಕಾಯಿ ಚಾಟ್ ಮಾಡೋಣ ಅಂತ ಅಂದ್ಕೊಂಡೆ. ನಾಳೆ ನನ್ನ ಮಗಳು ಸ್ಕೂಲಲ್ಲಿ ಕುಕ್ಕಿಂಗ್ ವಿತ್ ವಿತೌಟ್ ಫೈಯರ್ ಏನೋ ಇದೆ ಅಂತೆ, ಹಾಗಾಗಿ ಅವಳಿಗೆ ಸೌತೆಕಾಯಿಂದ ಚಾಟ್ ಮಾಡೋದನ್ನ ತೋರ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವತ್ತು ಈ ರೆಸಿಪಿನ ಅವಳೇ ಮಾಡಿ ತೋರಿಸ್ತಾಳೆ ನಿಮ್ಮ ಜೊತೆಗೆ. ನಾನು ಇಲ್ಲಿ ಬರೀ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅವಳಿಗೆ, ಎಲ್ಲ ಹೇಳಿದ್ದೀನಿ ಯಾವ ಥರ ಮಾಡಬೇಕು ಏನು ಅಂತ. ಇವಾಗ ಅವಳಿಗೆ ಯಾವ ಥರ ಬೇಕು ನೋಡಿ ಅದನ್ನೆಲ್ಲ ಎಲ್ಲ ರೆಡಿ ಮಾಡಿ ಕೊಟ್ಬಿಡ್ತೀನಿ ಫಸ್ಟು. ಯಾಕಂದರೆ ಇದೆಲ್ಲ ಮಾಡೋದಕ್ಕೆ ಅವರಿಗೆಲ್ಲ ಆಗಲ್ಲ ನೋಡಿ ಮಕ್ಕಳಿಗೆ, ಹಾಗಾಗಿ ಇದೆಲ್ಲ ಸ್ಕೂಲಲ್ಲಾದರೂ ನಾವೇ ರೆಡಿ ಮಾಡಿ ಕಳಿಸ್ಬೇಕಾಗತ್ತೆ. ಅದಕ್ಕೆ ಮನೇಲೂ ನಾನೇ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ಅವಳಿಗೆ.
ಹ್ಞೂ
ನೋಡಿ ಇಲ್ಲಿ ನಾನು ಇವಾಗ ಸೌತೆಕಾಯಿನ ಈ ಥರ ಒಳಗಡೆ ಅದೆಲ್ಲ ತಿರುವಿರುತ್ತೆ ನೋಡಿ ಬೀಜದ್ದು, ಇದೆಲ್ಲ ತಗೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನೇನು ವೇಸ್ಟ್ ಮಾಡೋಂತಹ ಅಗತ್ಯತೆ ಇರಲ್ಲ, ಇದನ್ನೇ ನಾವು ಫಿಲ್ಲಿಂಗಿಗೆ ಹಾಕೋಬೋದು. ಹಾಗಾಗಿ ಇದನ್ನೇ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ.
ಹ್ಞೂ
ಇನ್ನು ಇಲ್ಲಿ ಅವಳೇ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದಾಳೆ ನೋಡಿ.
ನಾನಿವತ್ತು ಸೌತೆಕಾಯಿ ಚಾಟ್ ಮಾಡ್ತಿದ್ದೀನಿ. ಅದಕ್ಕೆ ಇದು ಒಂದು ಪದಾರ್ಥ: ಈರುಳ್ಳಿ, ಟೊಮೆಟೊ, ಬೀಟ್ರೋಟು, ಕೊತ್ತಂಬರಿ, ಸೌತೆಕಾಯಿ, ಹಂಗೆ ಕ್ಯಾರೆಟ್,
ಹ್ಞೂ
ಮಸಾಲ, ಚಾಟ್ ಮಸಾಲ, ಆಮ್ಚೂರ್ ಪೌಡರ್, ಉಪ್ಪು, ಖಾರ, ಹಾಗೆ ಹಾಗೆ ಸೇವು.
ಹ್ಞೂ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಹ್ಞೂ ಯಾವ ಥರ ಮಾಡೋದು ಅಂತ ನೋಡೋಣ.
ಯಾವ ಥರ ಮಾಡೋದಂತ ನೋಡೋಣ.
ಹ್ಞೂ
ಫಸ್ಟಿಗೆ ಫಸ್ಟು ಇದು ಸೌ ಈರುಳ್ಳಿ ಹಾಕುತ್ತಾ ಇದ್ದೀನಿ.
ಮಾಡು.
ಎಲ್ಲ ಫಸ್ಟಿಗೆ ಈರುಳ್ಳಿ ಹಾಕುತ್ತಾ ಇದ್ದೀನಿ. ಆಮೇಲೆ
ಯಾವ್ದಾದ್ರು ತರಕಾರಿ ಹಾಕು.
ಆಮೇಲೆ ಟೊಮೆಟೊ, ಬೀಟ್ರೋಟು,
ಹಾಕು ಹಾಕು ಹಾಕು.
ಹಾಗೆ ಇದು ಕ್ಯಾರೆಟು, ಹಾಕುತ್ತಾ ಇದ್ದೀನಿ. ಇವಾಗ ಮಸಾಲೆಗಳನ್ನು ಹಾಕೊಳ್ಳೋಣ. ಫಸ್ಟಿಗೆ ನಾನು ಉಪ್ಪು ಹಾಕುತ್ತ ಖಾರ ಹಾಕುತ್ತಾ ಇದ್ದೀನಿ.
ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಹ್ಞೂ ಹಂಗೆ ಮ್ಯಾಂಗೋ ಮ್ಯಾಂಗೋ ಪೌಡರ್ ಹಾಕೋತಾ ಇದ್ದೀನಿ. ಮ್ಯಾಂಗೋ ಪೌಡರ್ ಹಾಕೋತಾ ಇದ್ದೀನಿ. ಹಾಗೆ ಚಾಟ್ ಮಸಾಲ, ಸೇವ್ ಹಾಕೊಳ್ಳೋಣ. ಹ್ಞೂ ಕೊತ್ತಂಬರಿ ಸೊಪ್ಪು. ನೋಡಿ, ಸೌತೆಕಾಯಿ ಚಾಟು ರೆಡಿ ಆಯಿತು. ಇದನ್ನೇ ನಾನು ಸೌತೆಕಾಯಿ ಚಾಟ್ನ ಸ್ಕೂಲಲ್ಲಿ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಇದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ, ಸೂಪರ್ ಆಗಿ ಕಾಣ್ತಾ ಇದೆ ಅಲ್ವಾ? ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತಲ್ವಾ?
ಇನ್ನು ಇಲ್ಲಿ ಸೌತೆಕಾಯಿ ಚಾಟೆಲ್ಲ ಮಾಡಿದ್ಲು. ಆ ಟೈಮಲ್ಲೇ ಅವ್ರ ಮಾಮನೂ ಸಹ ಬಂದ. ಮಮ್ಮಿ ಫಸ್ಟ್ ಮಾಮಂಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಮಂಗೆ ಕೊಡ್ತಾ ಇದ್ದಾಳೆ ಅವಳು. ಇನ್ನು ಇಲ್ಲಿ ಅವ್ರ ಮಾಮನೂ ಸಹ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ದೆ. ಅವ್ನು ನಂಬಿರಲೇ ಇಲ್ಲ ಫಸ್ಟ್ ಅವಳೇ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು. ನಾನು ಹೇಳಿರಲಿಲ್ಲ ಅವಳೇ ಮಾಡಿರೋದು ಅಂತ. ಆಮೇಲೆ ತಿಂದಾದಮೇಲೆ ಹೇಳಿದ್ರೆ ಅವಳು ಮಾಡಿರೋದು ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅಂತ ಹೇಳ್ದೆ. ಆದರೆ ಏನೋ ಉಪ್ಪೇನೋ ಕಡಿಮೆ ಆಯಿತು ಅಂತ ಹೇಳ್ದ ಅಷ್ಟೇ. ಇನ್ನು ಅದು ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ, ಹಾಗೆ ನನ್ನ ಮಗಳು ಮಾಡಿರುವಂತಹ ಚಾಟು ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you.